ಲೇ ಇತ್ತೂರ್ಕೆಲ್ಲ ನರಿ ಆತವ್ರೆ, ನೀನ್ ಬಂದು ಇಲ್ತುತ್ತಾನಿದ್ಯಾ? ನರಿ ನರಿ. ಏ, ನಾನು ಓಲ ಅಂದ್ರೆ ಓಲ. ನಾನು ಹೋದೆ ಕಾಮೆಂಟ್ಕ. ಹ್ಮ್, ಕಾಮೆಂಟ್ಕ ಕೇಳಿ ಕೇಚಿಚ್ಚಿ ಹೋಗ್ತದ. ಇಲ್ಲ ಅಂದ್ರೆ ನಾನು ಓಲ ಅಷ್ಟೇ.
ಸ್ನೇಹ,
ಏ, ಎಬರ ಎಬರ ಅದಿದ್ರು ಎಬರ.
ಅದು ಶಂಕರ ಸ್ನೇಹ ಎಲ್ಲಪ್ಪ?
ಚಾಬಿತಮ್ಮ ಅಗ ಅಲ್ಲಿ ಮುಟ್ಟಿತನವಳೆ.
ಬಾ ಮೇಲೆ, ಬಾಯ್ಲೆ ಬಾ. ರಾಮಣ್ಣ ಚೈತನ್ಯ ಕೈ ಸ್ಕೂಲ್ಗೆಲ್ಲ ರೆಡಿ ಆಗ್ತಾವ್ರ, ಬಮ್ಮ ಹೋಗಿ ಅಂತ ಬಾ ನೀನು.
ಮೋ ಚಾಬಿತಮ್ಮ, ನಾನು ಹೇಳಿನ್ ತಾನೇ ನಿಂತ, ನಾನು ಹೋಗೋದು ಕಾಮೆಂಟ್ಕ ಅಂತ. ಓ, ಈ ಚಿಲ್ಕ ಓಲ, ನಾನು ಹೋಗೋದು ಕಾಮೆಂಟ್ಕ. ಓ, ಬೂಚಿಲೆಲ್ಲ ಹಾಕೊಂಡು ಹೋದ್ ನಾನು. ನಾನು ಹೋದ ಈ ಚಿಲ್ಕ.
ಹ್ಞೂ, ಹೋಗಿ ಅಂತ ಬಾ. ಸೇರ್ಸೋವರೆಗೂ ನಾನು ಹೋಗಿ ಅಲ್ಲಿ ಕುತ್ಕೊಂಡಿದ್ದು ಬರಿ ಅಂತ ಬಾ.
ನಾನು ಹೋಲಮ್ಮ, ಹೋಲ ನಾನು ಅಚ್ಚೆ.
ನಡಿಯಪ್ಪ ಶಂಕರ, ನಡಿ ಹೋಗಿ ಅಂತ ಬಟ್ಟೆಗಳಕ್ಕ ನಡಿ.
ನಾನು ಬತ್ತಿಲ ಹಾಕೋನಲ್ಲಮ್ಮ. ಹ್ಞೂ, ನಾನು ಹಿಂಗೆ ಹೋದು.
ಹಂಗೆಲ್ಲ ಹೋಗ್ಕೂತ್ ನಡಿಯಪ್ಪ, ಬಟ್ಟೆಗಳು ಹಾಕೊಂಡು ಹೋಗ್ಬೇಕು. ಸ್ಕೂಲಾಗ ನೆಗ್ಯಲ್ಲ ಆ ಶಂಕರ.
ಮೋ, ನಾನು ಬತ್ತಿಲ ಹಾಕೋನಲ್ಲ ಅಚ್ಚೆ. ಲೇ, ನೀನ್ ಹಾಕಲೇ, ನಮ್ಮಮ್ಮ ನಮ್ಮ ಅಂತ ತೂತಾ ಇದೆಯಾ? ನಿಮ್ಮ ಅಮ್ಮನ ಸವಾಜಮ್ಮನ ಮನೆಗೆ ಬಿಟ್ಟವಳೆ, ಹೋಗು.
ನಡಿಯಪ್ಪ, ಬಟ್ಟೆ ಹಾಕೊಂಡು ನಡಿಯೋ. ಹೇಳ್ದ ಮಾತು ಕೇಳು.
ನಾನು ಹಾಕೋನಲ್ಲ ನೀನು ಹಾಕೋನಲ್ಲ.
ಹೇಳ್ದ ಮಾತೇ ಕೇಳಲ್ಲಪ್ಪ ಈ ಮಕ್ಕಳು, ನಂಗೆ ಬಲೆ ಬೇಜಾರು. ನನ್ನ ಮಾತು ಕೇಳಲ್ಲ ನೀನು.
ಸಬಿತಮ್ಮ, ಏನು ಅವ್ನು ನಿನ್ ಮಾತು ಕೇಳೋದು? ಅವ್ರ ಅಮ್ಮನ ಅವಳೆಲ್ಲ ಸವಾಜಿ ಬೋಕಂತಲ್ಲ, ನೀನು ಹೋಗು.
ಹೇಳಿದ ಮಾತು ಕೇಳಲ್ಲ ಯಾರು ಈ ಮನೆಗೆ. ನಾನು ಯಾರ ಹತ್ರ ಮಾತಾಡಲ್ಲ ಇನ್ಮೇಲೆ.
ಮಾತಾಡಬೇಡ, ಹೋಗು. ಹ್ಞೂ, ಮಾತಾಡಿಲ್ಲ ನಿಂತ ಇರೋದು ಏನಿಲ್ಲ. ಹೋಗು, ನಿನ್ ಜೊತೆ ಮಾತಾಡಿ ಏನಾಯಕ?
ಹೌದೇನು? ಹಾಂ,
ಹ್ಞೂ.
ನಾನು ಇನ್ಮೇಲೆ ನಿನ್ನ ಜೊತೆಗೂ ಮಾತಾಡಲ್ಲ.
ಅಯ್ಯೋ, ಹಂಗೆಲ್ಲ ಮಾಡಲ್ಲ ಚಾಬಿತಮ್ಮ. ನೀ ಮಾತಾಡಿಲ್ಲ ಅಂದ್ರೆ ನಂಗೆ ಪ್ರಾಣ ಹೋದಂಗ ಆಗ್ತದೆ. ಓಹೋ, ತಾಳಿ ಇಲ್ಲಪ್ಪ. ನಿಮ್ಮ ಅಮ್ಮನ್ ಕೇಳೋದು ಹೋಯ್ ಸವಾಜಿಕ, ನಮ್ಮ ಅಮ್ಮನ್ ಕೇಳ್ತೇನೆ ನೀನು.
ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ. ಹೇಳಿದ ಮಾತು ಕೇಳ್ದಿದ್ಮೇಲೆ ಯಾಕೆ ಮಾತಾಡಬೇಕು? ಹಾಂ, ಯಾಕೆ ಮಾತಾಡ್ಬೇಕು ಹೇಳು? ಅದೇ ನಿಮ್ಗೆ ಕೆಟ್ಟದ್ದು ಕೇಳ್ತಾ ಇದ್ದೀರಾ? ಏನೋ ನಾಳೆ ಬೆಳಗ್ಗೆ ನಾಲ್ಕು ಅಕ್ಷರ ಕಲಿತು ಒಳ್ಳೆ ಕೆಲಸ ಸಿಕ್ಕಿದ್ರೆ ನಿಮ್ಮ ಜೀವನ ನೀವು ಮಾಡ್ಕೊಂತೀರಲ್ಲ. ಹಾಂ, ನಮ್ಮ ಮಕ್ಕಳು ಹಾಳಾಗ್ಲಿ ಅಂತ ಹೇಳ್ತೀರಾ?
ಹ್ಞೂ, ಆತು ಗುರು, ಬತ್ತೆ ಆತನು ಓದ್ತೀನಿ ನಾನು.
ನಡಿ, ಬಟ್ಟೆಗೆ ಹಾಕ್ತೀನಿ ನಡಿ. ಏ, ನೀನು ಹೇಳಿದ ಮಾತು ಕೇಳಲ್ಲನೇ ಸುಪ್ನಾತಿ?
ಮಾವ್, ಏನು ಚಪಾತಿ ಅಂತ ಇದೆಯಾ? ನಾನು ಕಾಮೆಂಟ್ ಹೋದಂದ್ರೆ ಕಾಮೆಂಟ್ ಹೋಗೋದು. ಹ್ಞೂ, ಸುಮ್ ಸುಮ್ಮನೆ ಯಾವ ತಿಳ್ಕೋವಲ್ಲ, ಕಾಮೆಂಟ್ ಹೋದ್ ನಾನು. ನಾನು ಮೊನ್ನೆನೆ ಹೇಳಿದ್ನಿ ಶಿವಪ್ಪ ತಾತಕ, ನನ್ನ ಕಾಮೆಂಟ್ ಕಟ್ಟೇತಪ್ಪ ಅಂತ. ಅಯ್ಯಪ್ಪನ ಟಿವಿ ಮೇಲೆ ಹಾಕೋಣಲ್ಲ, ನಾನೇನ್ ಮಾಡ್ಲೆ?
ತಾತಂಗೆ ಇವಾಗ ಹುಷಾರಿಲ್ಲ, ಜ್ವರ ಬಂದಿದೆ. ಮೇಲಾದ್ಮೇಲೆ ಸೇರಿಸ್ತಾರೆ. ಇವಾಗ ಈ ಸದ್ಯಕ್ಕೆ ಬಾಯಿ ಸ್ಕೂಲ್ಗೆ ಹೋಗಿ ಬಾರೇ.
ಬರಲ್ಲ ಬರಲ್ಲ ಓಯ್, ನೀನು ಕೊಟ್ರೆ ಹೆಂಗಿರಕ ನೀನ? ಓಹ್, ಏಯ್, ವಾಲ ಒಂದಿನ ಸಾವಿತ್ರಮ್ಮ.
ರಾಮು ಎಲ್ಲಮ್ಮ?
ರಾಮಣ್ಣ ಬರ್ತಾವನೆ.
ರಾಮು, ಆದಿಶಂಕರನ್ ಬರ್ತಾನೆ, ಕರ್ಕೊಂಡೋಗಪ್ಪ.
ಅಮ್ಮ, ಮಿಚ್ಚಿನ ಕೇಳ್ಬಿಟ್ಟು ಆಮೇಲೆ ಬಂದು ಹೇಳ್ತೀನಿ ನಾನು. ಯಾಕಂದ್ರೆ ಇವತ್ತೇ ಪಚ್ಚೆಲ್ಲ ಓದ್ತಾಡೋದು. ಆದಿಚಂಚನ ಯಾವಾಗ ಕೇಳ್ತಂತಡೋ ಏನೋ, ತೇಹನ ಆದಿಚಂಚನ ಅಂತ ಕೇಳ್ತೀನಿ ನಾನು. ಆಮೇಲೆ ನಾಳೆ ಕಕೋತೀನಿ.
ಹ್ಞೂ ಸರಪ್ಪ, ಆಯಿತು. ತಾತನ ಕಳಿಸ್ತೀನಿ ಅಲ್ಲಿಕ. ಹಂಗಾದ್ರೆ ಆದಿಶಂಕರ್ ಇವಾಗ ಬರೋದು ಬೇಡ?
ಹ್ಞೂ, ಬೇಡ. ನಾನು ಕೇಳ್ತೀನಿ ಮಿಚ್ಚಿನ ಯಾವಾಗ ಕಕ್ಕಮಲ್ಲಿ ಅಂತ, ಅವಾಗ ಕಕೋತೀನಿ ನಾನು. ರಾಮಣ್ಣ, ನಾನು ಈ ಉಚ್ಚಲ್ಕ ಬರಲ್ಲ, ನೀನ ಬರಲ್ಲಪ್ಪ. ನಾನು ಕಾಮೆಂಟ್ಗೆ ಹೋಗೋದು. ಏಯ್, ಕಾಮೆಂಟ್ಗೆ ಹೋಗೋ ಹೊಡ್ಕೊಂಡು ಈ ಉಚ್ಚಲ್ಕ್ ಬರೇ. ಇಲ್ಲ ಇಲ್ಲ, ಅದೆಲ್ಲ ಆಗೋದೇ ಇಲ್ಲ. ನಾನು ಬರೋದೇ ಇಲ್ಲ. ಸರಿ, ಓದ್ತೀನಿ ನಾವು.
ಹ್ಞೂ ಸರಿ, ಹುಷಾರಾಗಿ ಹೋಗ್ಬಿಟ್ಟು ಹೋಗ್ರಿ. ಕೇಳಪ್ಪ ಮಿಸ್ನ.
ಹ್ಞೂ, ಕೇಳ್ತೀನಿ. ನಮ್ಮನ್ನ ತಾತ ಚೇತನಕ್ಕ. ಹ್ಞೂ, ತಾತ ತಾತ.
ಎದ್ದೇಳೆ ಬಜಾರಿ, ಎದ್ದು ಬಾ ಒಳಕ.
ನಾನು ಬರ್ತೀನಿ, ನೀನು ಹೋಗ್. ನೀನು ಎಲ್ಲಾನು ನಮ್ಮನೆಗೆ ತಿಂದು, ನೀನು ನಿಮ್ಮ ಅತ್ತನು ಎಲ್ಲಾರು ನಮ್ಮನೆಗೆ ತಿಂಬಿಡಿ. ಹ್ಞೂ, ನೀವು ಅಮ್ಮನ ಚೆನ್ನಾಗಿ ಮುಖ ನಿದ್ದೆ ಒಳ್ಳಿ. ಹಾಂ, ಅಲ್ಲ, ಎಲ್ಲ ನಮ್ಮ ಚಾಬಿ ತಮ್ಮನೇ ಮರಿಕ್ಬೇಕು. ನೀವೇನ್ ನಿಮ್ಮ ಮನೆಗೆ ಹೋಗಲ್ಲ? ಸ್ನಾನ ಮಾಡೋದು ನಮ್ಮ ಮನೆಗೆ, ಬಟ್ಟೆ ಹೊಲಿಯೋದು ನಮ್ಮ ಮನೆಗೆ, ಊಟ ತಿನ್ನೋದು ನಮ್ಮ ಮನೆಗೆ, ಎಲ್ಲ ನಮ್ಮ ಮನೆಗೆ. ಲೇ, ಬಾಯ್ ಮುಚ್ಚನ್ ತೂತಾಳಲ್ಲ ಎಲ್ಲಿ? ನಿಮ್ಮ ಅಪ್ಪನ ಮನೆಯಿಂದ ಏನ್ ತಂದಾತಿಲ್ಲ? ನಮ್ಮ ಅಣ್ಣು ತಂದಾತಿರೋದು ನಿಮ್ಮ ಅಪ್ಪನೇನ್ ತಂದಾತವನೇನೆ? ನಿಮ್ಮಪ್ಪನ್ ತಂದಾತವನೇನಾ? ಲೇ, ಒದ್ದು ತಿನ್ನೋರ ಮಾರಿ ಮೇಲೆ ಹೋಗ್ಬೇಕು ಒದ್ರೆ ಬಾಯ್ ಮುಚ್ಚಂಗ ತೂತಾಳೆ. ಲೇ, ನಿಂಕ ಕೊಚ್ಚಿನಿರಲೇ, ನಿಂಕ ಕೊಚ್ಚಿನ ಚಟಿಯ ಕೊಚ್ಚಿನಿ. ನಿಂಕ ಇವಾಗ ಒಂದು ಒದ್ರೆ ಬಿದಬೇಕು. ಒದ್ದಿತೆ ಒದ್ದಿತೆ ಅನ್ನು. ಎದರ ಮೇಲೆ ಕಾಯಿ ಚುಲ್ಕೋಗೆ. ಓಲೆ ಓಲೆ, ನಾನು ಕಾಮೆಂಟ್ ಹೋಗುದು, ದೊಡ್ಡ ಕಾಮೆಂಟ್ ಹೋದ್ ನಾನು. ಹ್ಞೂ, ಅಲ್ಲೊಂದು ಇಲ್ಲೊಂದು ಹಿಂದಿಟ್ ಬರ್ತದ ನಂಕ ನಾನಕ ಕಾಮೆಂಟ್ ಹೋಗುದು? ಅಲ್ಲೊಂದು ಇಲ್ಲೊಂದು ಅತ್ತೆ ಬರೋದ್ ನಿಂತ ನಿನ್ ಮಾತಾಡೋರು ಎಲ್ಲ ಬಂದು ಅಲ್ಲೊಂದು ಇಲ್ಲೊಂದು ಬರೋದು ಅತ್ತೆ. ಹ್ಞೂ, ಅಲ್ಲೊಂದು ಇಲ್ಲೊಂದು ಬರ್ತದೆ, ಅದಕ್ಕೆ ನಾನು ಕಾಮೆಂಟ್ ಹೋಗ್ತೀನಿ. ಓಲೆ ಓಲೆ, ನಾನು ಹೋಗಿ ಊಟ ತಿನ್ನಕ. ಎಲ್ಲರೂ ಬನ್ನಿ ಬನ್ನಿ, ಎಲ್ಲ ತಿನ್ನು ಖಾಲಿ ಮಾಡಿ. ಎಲ್ಲ ನಿಂತೇನು ಈ ಕಡೆ ಎಲ್ಲ ತಿನ್ನಕ್ಕೆ ಖಾಲಿ ಮಾಡ್ತೀನಿ ನಾನು. ಬರ್ತೀನಿ ಅದಕ್ಕೆ ತಿಳು, ಬರ್ತೀನಿ ಅದಕ್ಕೆ ತಿಳು.
ನಂಗೆ ಯಾಕೋ ಜಾಸ್ತಿ ದಿಗ್ಲಾತದೆ. ಏನು ಹೇಳ್ತಾರೋ ಏನೋ ಡಾಕ್ಟ್ರು ಅಂತ. ನೋಡೋದಿರು, ನಮ್ಮೂರಾಗ ಅದಾರ ಒಬ್ಬ ಎಮ್ಮನ್ಕ ಹಿಂಗೆ ಆಗಿತ್ತಲ್ಲ, ಮಕ್ಕಳಾಗ್ದಿದ್ದಕ್ಕ ಈ ಅಮ್ಮನ ಹತ್ರ ಅಂತ ತೋರಿಸಿದ್ದು. ಅದಕ್ಕೆ ನಾನು ಇಲ್ಲಿಗೆ ಕರ್ಕೊಂಬಂದಿದ್ದು ನಿನ್ನ. ಏನೂ ಆಗಿರಲ್ಲ ಅಂತೀಯ? ಏನು ತೊಂದರೆ ಇರಲ್ಲ ಬಿಡೆ, ಅದನ್ನೇ ಯೋಚನೆ ಮಾಡ್ಕೊಂಡು ಕೂತಾಳೆ. ಮಕ್ಕಳಾಗಿಲ್ಲ ಅಂದರೆ ಏನು ಮಾಡೋದು? ನೀನು ನನಗೆ ಮಗು, ನಾನು ನಿಂಗೆ ಮಗು ಅಷ್ಟೇ, ಇನ್ನೇನು ಮಾಡೋಕ್ಕಾಗ್ತದೆ? ಇನ್ನೊಂದು ಮದುವೆ ಮಾಡ್ಕೊಳಲ್ಲ ನೀನು? ಅಯ್ಯೋ ಅಮ್ಮ ಸಾಕಮ್ಮ, ಇರೋ ಬೆಂತಿನೇ ಸಾಕು. ಹ್ಞೂ, ಇನ್ನೊಂದು ಮದುವೆ ಬೇರೆ ಆಗು. ಅಯ್ಯೋ ನೀನು ಕೆಲಸ ನೋಡು. ಏ ಏನೇನೋ ಆಲೋಚನೆ ಮಾಡ್ಬೇಡ, ಬಾಯಿ ಮುಚ್ಕೊಂಡಿರ್ತೀಯಾ? ಓ ಏನೋ ಇವಳೇ ದೊಡ್ಡ ಡಾಕ್ಟ್ರಂಗೆ ಎಲ್ಲ ಹೇಳ್ತಾಳೆ. ಡಾಕ್ಟ್ರು ಬರ್ತಾರೆ ಹೇಳ್ತಾರೆ, ನೀನು ಬಾಯಿ ಮುಚ್ಕೊಂಡಿರೋ. ಯಾಕೋ ನಂಗೆ ಜಾಸ್ತಿ ದಿಗ್ಲಾತದೆ, ಏನು ಹೇಳ್ತಾರೋ ಏನೋ ಅಂತ. ಅಷ್ಟೆಲ್ಲ ರಕ್ತ ಪರೀಕ್ಷೆಗಳು, ಆಮೇಲೆ ರಿಸಸ್ಸು ಎಲ್ಲ ತಗೊಂಡ್ರು.
ಏನು ಹೇಳ್ತಾರೋ ಏನೋ. ಏ ಗಿಣಿ, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ ನೀನು, ಬಾಯಿ ಮುಚ್ಕೊಂಡಿರೋ. ಓ, ಗೀತಾ ಅನ್ನೋ ಪೇಷಂಟು ಬಂದಿದ್ದೀರೇನಮ್ಮ? ಹ್ಞೂ ಮೇಡಮ್ಮ, ಬಂದಿದ್ದೀರೇ. ಮೇಡಮು, ಮೊನ್ನೆ ಅಷ್ಟೊಂದು ರಕ್ತ ಎಲ್ಲ ತಗೊಂಡ್ರಲ್ಲ, ಏನೋ ಪರೀಕ್ಷೆ ಮಾಡಬೇಕು ಅಂತ ಪರೀಕ್ಷೆ ಮಾಡಿದ್ರ ಮೇಡಮು? ಹಾಂ, ಬಂದಿದೆಯಮ್ಮ, ರಿಪೋರ್ಟ್ ಎಲ್ಲ ಬಂದಿದೆ. ಏನು ಮೇಡಮು, ಏನಂತ ತೊಂದರೆನಾ? ನೋಡಿಮ್ಮ, ಬೇಜಾರು ಮಾಡ್ಕೊಂಬಿಡಿ ದಯವಿಟ್ಟು. ಯಾಕೆ ಮೇಡಮ್, ಏನಾಯಿತು? ಯಾಕೆ ಮೇಡಮ್ ಅವರೇ ಹಂಗೆ ಹೇಳ್ತಾ ಇದ್ದೀರಾ? ಏನಾಯ್ತು ಮೇಡಮ್ ಅವರೇ? ನಿಮಗೆ ಮಕ್ಕಳಾಗೋದಿಲ್ಲಮ್ಮ, ನಿಮ್ಮ ರಿಪೋರ್ಟ್ ಎಲ್ಲ ನೋಡಿದ್ವಿ, ಮಕ್ಕಳಾಗೋದಿಲ್ಲ. ಮೇಡಮ್ ಸರಿಯಾಗಿ ನೋಡಿ ಹೇಳಿ ಮೇಡಮ್, ನೋಡಿ ಹೇಳಿ ಮೇಡಮ್. ಮದುವೆ ಆಗಿ ನಾಲ್ಕು ವರ್ಷ ಆಯಿತು ಅಂತ ಹೇಳಿದ್ರಲ್ಲ, ಯಾವತ್ತಾದರೂ ನಿಮಗೆ ಮಗು ಆಗೋದಾಗಲಿ ಅಬಾರ್ಷನ್ ಆಗೋದಾಗಲಿ ಏನಾದರೂ ಆಗಿದೆಯಾ? ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ ಮೇಡಮ್. ಆ ಥರ ಏನಾದರೂ ಆಗೋಗಿದ್ದಿದ್ರೆ ಹಾಂ ಮುಂದೆ ಮಕ್ಕಳು ಆಗ್ಬೋದು ಅಂತ ಅನ್ಕೊಂಬೋದಾಗಿತ್ತು. ಇಲ್ಲ ಅಂತ ಹೇಳ್ತಿದ್ದೀರಲ್ಲ. ಯಾಕೆ ಮೇಡಮ್ ತೊಂದರೆ ಇರೋದು? ನನಗ ಇಲ್ಲ ನಮ್ಮ ಯಜಮಾನ್ರಕ್ಕ ಮೇಡಮ್? ಏ ಪಾಪ, ನಿಮ್ಮ ಯಜಮಾನ್ರದ್ದೇನು ತೊಂದರೆ ಇಲ್ಲಮ್ಮ, ಅವ್ರದ್ದೆಲ್ಲ ಪರ್ಫೆಕ್ಟ್ ರಿಪೋರ್ಟು, ಅವ್ರದ್ದೇನು ತೊಂದರೆ ಇಲ್ಲ. ನಿಮಗಮ್ಮ, ನಿಮಗೆ ತೊಂದರೆ ಇರೋದು, ಅವ್ರಿಗೇನು ತೊಂದರೆ ಇಲ್ಲ. ಮೇಡಮ್ ಇನ್ನೊಂದ್ಸತಿ ನೋಡಿ ಮೇಡಮ್, ಇಲ್ಲ ಅಂತಂದರೆ ದೊಡ್ಡ ಡಾಕ್ಟ್ರ್ ಹತ್ರಕ್ಕಾದ್ರೂ ಕಳಿಸಿ ಮೇಡಮ್. ನೋಡಿ, ಈ ರಿಪೋರ್ಟ್ ತೊಗೊಂಡು ನೀವು ಯಾವ ಹಾಸ್ಪಿಟಲ್ಗಾದರೂ ಹೋಗಿ, ನೋ ಪ್ರಾಬ್ಲಮ್, ಎಲ್ಲಾದರೂ ತೋರಿಸಿ ಆಯಿತಾ? ಮಕ್ಕಳು ಆಗೋದಿಲ್ಲಮ್ಮ, ಇರೋ ವಿಷಯ ಹೇಳಬೇಕು. ಸುಮ್ಮ ಸುಮ್ಮನೆ ಆಗುತ್ತೆ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ನಾವು ಇದು ಮಾಡೋಕ್ಕಾಗಲ್ಲ ನಿಮಗೆ, ಮಕ್ಕಳು ಆಗೋದಿಲ್ಲ. ಅಲ್ಲ ಮೇಡಮ್, ಏನಾದರೂ ಮಾಡಿ ಮೇಡಮ್, ನೀವು ಹೆಂಗೆ ಅಂದ್ಬಿಟ್ರೆ ಹೆಂಗೆ ಮೇಡಮ್? ನಾನು ಇವಾಗ ಹೇಳಿದ್ನಲ್ಲ, ನಿಮ್ಮ ಮಕ್ಕಳಾಗುತ್ತೆ, ಆ ಟ್ರೀಟ್ಮೆಂಟ್ ತೊಗೊಳ್ಳಿ ಈ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಸುಳ್ಳು ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ಡೈರೆಕ್ಟಾಗೆ ನಾನು ಹೇಳ್ತಾ ಇದ್ದೀನಿ, ಮಕ್ಕಳು ಆಗೋದಿಲ್ಲ ಇವ್ರಿಗೆ. ನೀವು ಬೇಕಂತಂದರೆ ಯಾವುದಾದ್ರೂ ಒಂದು ಅನಾಥ ಮಗುನ ದತ್ತಕ್ಕೆ ತೊಗೊಳ್ಳಿ. ಬೇಡ ಮೇಡಮ್, ಬೇಡ, ನಾವು ಯಾವ ಮಗುನ ದತ್ತಕ್ಕೆ ತಗೊಳಲ್ಲ. ಸರಿ, ಅದು ನಿಮ್ಮ ಇಷ್ಟ. ರಿಪೋರ್ಟ್ ತೊಗೊಳ್ಳಿಮ್ಮ, ರಿಪೋರ್ಟ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಯಾವ ಡಾಕ್ಟ್ರ್ ಹತ್ರ ಆದರೂ ಬೇಕಾದ್ರೆ ಹೋಗಿ ತೋರಿಸ್ಕೊಂಬನ್ನಿ. ಈ ರಿಪೋರ್ಟ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಸರಿನಮ್ಮ, ನನ್ನ ಪೇಷಂಟ್ ಕಾಯ್ತಾ ಇದ್ದಾರೆ. ನೀವು ಬೇಕಾದರೆ ಯಾವ ಡಾಕ್ಟ್ರ್ ಹತ್ರ ನಾವು ಹೋಗಿ ತೋರಿಸ್ಕೊಳ್ಳಿ. ಈ ಬ್ಲಡ್ ರಿಪೋರ್ಟೆಲ್ಲ ಇದರಲ್ಲೇ ಇದೆ, ಇದನ್ನು ತೋರಿಸಿ, ಇಂಥ ಡಾಕ್ಟ್ರ್ ಹೇಳಿದ್ರು ಅಂತ ಹೇಳಿ, ಡಾಕ್ಟರ್ ಪಲ್ಲವಿ ಅಂತ ಹೇಳಿ. ಏನು ಮಾಡೋದು ಇವಾಗ ನಾನು? ಏನು ಮಾಡೋಕ್ಕಾಗಲ್ಲ, ಬಾ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ. ಅಪ್ಪ ಅಮ್ಮ ಅನ್ಸ್ಕೊಳೋ ಹಣೆ ಬರ ನಮಗಿಲ್ಲ, ನಾವೇನು ಮಾಡೋಕತ್ತೈತೆ, ಬಾ ಹೋಗೋಣ ಬಾ. ನಾನು ನಮ್ಮ ಅಮ್ಮನ ನೋಡಬೇಕು. ಅದೇನು ಇಷ್ಟು ವರ್ಷದಿಂದ ಇಲ್ದಿದ್ದು, ಇವಾಗ ನಿಮ್ಮ ಅಮ್ಮನ ನೋಡಬೇಕು? ಇಲ್ಲ, ನಮ್ಮ ಅಮ್ಮನ ನೋಡ್ಬೇಕು ಇವಾಗ ನಾನು. ಇಷ್ಟು ದಿನದಿಂದ ಏನು ಬೇಕು ಅಂತ ನಮ್ಮ ಅಮ್ಮನ ಹತ್ರ ಆಟ ಮಾಡ್ತಾ ಇದ್ನು, ಅದ್ಯಾವುದು ಬೇಡ ನಂಗೆ, ನಮ್ಮ ಅಮ್ಮನ ಪ್ರೀತಿ ಬೇಕು.
ಅದಕ್ಕೆ ಹೇಳೋದು ತಾಯಿಗೆ ಮೋಸ ಮಾಡಬಾರ್ದು ಅಂತ. ನಾನು ಹೇಳ್ತಾನೆ ಇದ್ದೆ ಬೇಡ ಬೇಡ ಅಂತ. ನೀನು ನಾಟಕ ಆಡ್ಕೊಂಡೆ ಜೀವನ ಮಾಡಿಬಿಟ್ಟೆ. ಇವತ್ತು ನೋಡ್ದ ಎಂಥ ಪರಿಸ್ಥಿತಿ ಬಂತು. ಇಲ್ಲಾಂದ್ರೆ ಯಾವುದಾದ್ರೂ ದೊಡ್ಡ ಆಸ್ಪತ್ರೆಗೆ ಹೋಗೋಣ. ಇವಾಗ ಡಾಕ್ಟ್ರ್ ಹೇಳಿಲ್ಲ ಸುಮ್ಮನೆ ಆ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟು ಅಂತ ತಗೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ. ಇನ್ನು ಅಲ್ಲಿಗೆ ಹೋದ್ರೆ ಹ್ಞೂ ಆತೈತೆ ಅಂದ್ಬಿಟ್ಟು ಆ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟ್ ಅಂದ್ಬಿಟ್ಟು ಒಂದಷ್ಟು ಕಾಸು ಗುಂಜ್ಕೊಂತಾರೆ ಅಷ್ಟೇ. ಯಾವುದೂ ಉಪಯೋಗ ಆಗಲ್ಲ ಬಿಡು. ನಿನಗೆ ನಾನು ಮಗು, ನನಗೆ ನೀನು ಮಗು ಬಿಡು. ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಬಿಡು ನೀನು. ನಮ್ಮಮ್ಮ ನೋಡಬೇಕು ನಾನು. ಬಾ, ಕರ್ಕೊಂಡು ಹೋಗ್ತೀನಿ ಬಾ. ಮುಂದುವರಿಯುವುದು.